ನೋಡಿ ಫ್ರೆಂಡ್ಸ್, ನಾನು ಕಡಲೆಕಾಯಿ ಸುಳಿತಾ ಇದ್ದೀನಿ. ಇದು ಒಣಗಿರೋ ಕಡಲೆಕಾಯಿ, ಕಡಲೆ ಬೀಜ ತೆಗಿತಾ ಇದ್ದೀನಿ ಇದರಿಂದ. ನೋಡಿ, ಈ ಥರ ಈ ಥರ ಎಲ್ಲ ಸುಳಿದು ಸುಳಿದು ಹಾಕಿದ್ದೀನಿ ನೋಡಿ. ಈ ಥರ ಹಿಂಗೆ ಕುಕ್ಕಿ ಕುಕ್ಕಿ ಈ ಕಡೆ ಹಾಕ್ಕೊಳೋದು.
ಭಗವಂತನ ಭಗವಂತ. ಏನಪ್ಪಾ ಕೋಡಂಗಿ.
ಈ ಥರ ಎಲ್ಲನೂ ಮಾಡಿ ಈ ಥರ ಹಾಕ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಕಡಲೆ ಬೀಜ ತೆಗಿಯೋದು. ಇವಾಗ ಕಡಲೆ ಬೀಜ ಇಲ್ಲ, ಖಾಲಿ ಆಗೈತೆ ಮನೆಯಲ್ಲಿ, ಅದಕ್ಕೆ ಇವಾಗ ಇದನ್ನು ಸುಳಿತಾ ಇದ್ದೀನಿ. ಎಲ್ಲ ಸುಳಿದ್ಬಿಟ್ಟು ಟಬ್ಬಕ್ಕೆ ಹಾಕ್ಕೊಂಡ್ರೆ ನೋಡೋಣ ಇಷ್ಟಿದೆ, ಎಷ್ಟು ಸಿಗುತ್ತೆ ಅಂತ. ಅಲ್ಲಿಗೆ ತೆಗಿ. ಈ ಥರ ಮಾಡಿದ್ರೆ ಈಸಿ ಕಡಲೆಕಾಯಿ ಸುಳಿಯೋಕ್ಕೆ. ಇದು ಫುಲ್ಲು ಒಣಗಿರೋ ಬೀಜ ನೋಡಿ,
ಕೋಡಂಗಿ: ಸೋಮಪ್ಪಂದಾಗೋ ಕುಣಿದ ಏನು ನೀನು ಕರೆದು ಮಾತಾಡಿಸುವುದಿಲ್ಲವೇ?
ಒಂದೊಂದೇ ಸುಳಿಯೋಕ್ಕೆ ಕಷ್ಟ. ಈ ಥರ ಕುಕ್ಕಿ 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 ಸುಳಿದ್ರೆ ಬೇಗ ಈಸಿ ಆಗುತ್ತೆ. ಇಲ್ಲಿ ಸೈಡಲ್ಲಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪನೇ ಎಲ್ಲ.
ಭಗವಂತ: ಭಗವಂತ.
ಇದು ಫುಲ್ ಒಂದೇ ಸತಿ ಸುಳಿಯಲ್ಲ, ಈಗ ಒಂದು ಸ್ವಲ್ಪ ಸುಳಿದು ಇಟ್ಕೊಂಡು ಆಮೇಲೆ ಅದು ಖಾಲಿ ಆದಮೇಲೆ ಮತ್ತೆ ಸುಳ್ಕೊಳ್ಳೋದು.
ಮಾತಾಡಿಸುವ ಯಾರಪ್ಪಾ ನೀನು? ಕೋಡಂಗಿ: ನಾನು ಯಾರಂತ ಗೊತ್ತಿಲ್ಲವೇ? ನನ್ನನ್ನು ಕಂಡವರು ಮತ್ತೆ ಮರೆಯೋದು ಸಾಧ್ಯವೇ ಇಲ್ಲ. ಮರೆಯಲಿ ಆ ಕಥೆ ಕೇಳಿ ಎಷ್ಟು ಜನ ನಗಾಡುತ್ತಾ ಸಂತೋಷಪಡುತ್ತಾರೆ ಗೊತ್ತಾ? ಭಗವಂತ: ಎಷ್ಟು?
ನೋಡಿ, ಈ ಥರ ಮಾಡಿ ಈ ಥರ ಮಾಡಿದ್ರೆ
ಖ್ಯಾತನಾದವ ನೀನು?
ಕೆಳಗಡೆ ಕಡಲೆ ಬೀಜ ಇರುತ್ತೆ
ಕೋಡಂಗಿ: ಅಯ್ಯೋ, ಖ್ಯಾತನಾಗಿಲ್ಲದಿದ್ದರೆ ಈ ಕಡೆ ಬರುತ್ತಿದ್ದೇನೆ?
ನೋಡಿ. ಈ ಥರ ಕಡಲೆ ಬೀಜ ಕೆಳಗಡೆ ಇರುತ್ತೆ.
ಯಾಕೆ ಯಾಕೆ ಬಂದೆ ಕೋಡಂಗಿ ನೀನು?
ಮೇಲ್ಮೇಲೆ ಸಿಪ್ಪೆ ಕೇರ್ಬಿಟ್ಟು ಕಡಲೆ ಬೀಜ ತೆಗಿಯೋದು ಈಸಿ ಆಗುತ್ತೆ ಅವಾಗ.
ಯಾಕೆ ಬಂದೆ ಕೋಡಂಗಿ? ಕೋಡಂಗಿ: ನೀ.
ನೋಡಿ ಫ್ರೆಂಡ್ಸ್, ಇಷ್ಟು ಕಡಲೆ ಬೀಜ ತೆಗ್ದಿದ್ದೀನಿ.
ಈಗಲೇ ಮಿಂಚುತ್ತಾರೆ.
ಈ ಥರ ಈ ಥರ ಎಲ್ಲ ಕುಕ್ಕಿ ಕುಕ್ಕಿ ಹಾಕ್ಕೊಂಡು ಈ ಥರ ಬಡಿದ್ಬಿಟ್ಟು ಈ ಸಿಪ್ಪೆ ತೆಗೆದ್ರೆ ಈ ರೀತಿ ತಳದಲ್ಲಿ ಕಡಲೆ ಬೀಜ ಸಿಗುತ್ತೆ, ಬೇಗ ಸುಳಿಬೋದು.
ಬೆಳಗ್ಗೆ ಮತ್ತೆ ಪುನರ್ಜನಿಸಿಕೊಳ್ಳುತ್ತಾರೆ ಭಗವಂತ.
ಇವಾಗ ಇಷ್ಟು ಸುಳಿದಿದ್ದೀನಿ ನೋಡಿ, ಇನ್ನೊಂದು ಸ್ವಲ್ಪ ಆಮೇಲೆ ಇದನ್ನು ಕೇರಬೇಕು.
ಸರಿ ತಾಯಿ. ಮೌಸ ಆಯಿತು, ನಾನು ದೇವರ ಕೋಣೆ ತೆರಳುತ್ತೇನೆ.
ಇದನ್ನು ಮರಕ್ಕೆ ಹಾಕಿ ಚೆನ್ನಾಗಿ ಕೇರ್ಬಿಟ್ಟು ಚೆನ್ನಾಗಿಲ್ಲದೆ ಇರೋ ಕಡಲೆ ಬೀಜನೂ ಇರುತ್ತೆ ನೋಡಿ, ಈ ಥರ
ಭಗವಂತ.
ಈ ಥರ ಚೆನ್ನಾಗಿಲ್ಲದೆ ಇರೋ ಕಡಲೆ ಬೀಜನೂ ಇರುತ್ತೆ.
ಭಗವಂತ. ಹಾಗಿದ್ದರೆ ಶಿವಪುರದ ಬಗ್ಗೆ ಒಂದು ಹಾಡು ಹೇಳಿಕೊಡಿ ನೋಡೋಣ.
ಅದನ್ನು ಕೂಡ ಬಿಸಾಕಿ ನೀಟಾಗಿ ಇದನ್ನೆಲ್ಲ ಸಪ್ರೇಟ್ ಮಾಡಬೇಕು.
ಆಮೇಲೆ ತಪಸ್ಸು ಶುರು ಮಾಡೋಣ.
ಬೇಗ ಸುಳಿಬೇಕು ಅಂದರೆ ಕಡಲೆಕಾಯಿನ ಈ ಥರ ಮಾಡಬೇಕು.
ಸರಿ. ಐದು ದಿನಗಳ ಸಾಲು ಮಾಡು.
ಕುಕ್ಕಿ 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 ಒಂದು ಕಡೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಈ ಸಿಪ್ಪೆ ಇಮಿಡಿಯೇಟ್ ಬಿಸಾಕಬಾರ್ದು.
ಹಾಲು ಎರೆದು ಬೇರೆ ತೋರಿದರಿಂದ ತೆರೆ
ಇದನ್ನು ಇನ್ನೊಂದು ಸತಿ ಕುಕ್ಕಿದ್ರೆ ಎಲ್ಲಾದರೂ ಒಂದೊಂದು ಬೀಜ ನೋಡಿ ಈ ಥರ ಹೋಗಿರುತ್ತೆ, ಅದನ್ನು ಎಲ್ಲ ತಗೊಬೇಕು.
ಕರಿಯ ಕರಿಗಳ ಪಾದ
ಇವಾಗ ಇಷ್ಟು ಸುಳಿದಿದ್ದೀನಿ, ಇನ್ನೂ ಸ್ವಲ್ಪ ಸುಳ್ಕೊತೀನಿ. ಬೇಗ ಸುಳಿಯೋಕ್ಕೆ ಇದೊಂದು ಟ್ರಿಕ್ಸ್.
ತೊಳೆದ ತೊರೆಯನ್ನು ತೋರಿರಿ.
ಈ ಥರ ಎಲ್ಲ ತಗೊಂಡು ಆಮೇಲೆ ಚೆನ್ನಾಗಿ ಮರಕ್ಕಾಕಿ ಕೇರ್ಬಿಟ್ಟು ಈ ರೀತಿ
ಹಸಿರು ಕಂಠದ ತೋಳ ನೋಡುವ ಸೂರ್ಯಕಾಂತಿಯ ತೋರಿರಿ.
ಈ ರೀತಿ ಚೆನ್ನಾಗಿಲ್ದೇ ಇರೋ ಕಾಳೆಲ್ಲ ಬಿಸಾಕೋದು.
ಊದು ಬೆಂಕಿಯಲ್ಲಿ ಪ್ರೀತಿ ಎಲ್ಲಿದೆ ಹೇಳಿ
ನೋಡಿದ್ರಲ್ಲ ಕಡಲೆ ಬೀಜ ಹೆಂಗೆ ಸುಳ್ಕೊಳ್ತೀನಿ ನೋಡಿ. ಚೆನ್ನಾಗಿ ಒಣಗಿರೋದು ಇದು, ಡಬ್ಬದಲ್ಲಿ ಇಟ್ಕೊಂಡ್ರೂ ಏನು ಕೆಟ್ಟೋಗಲ್ಲ.
ಶಿವಪುರ ಭಗವಾನ್.
ಈಗೆಲ್ಲ ಇನ್ನೂ ಸ್ವಲ್ಪ ಸುಳಿತೀನಿ, ಇಷ್ಟಿದೆ, ಇನ್ನೂ ಸ್ವಲ್ಪ ಸ್ವಲ್ಪ ಸುಳಿತೀನಿ.
ಆ ಸಂದರ್ಭದಲ್ಲಿ ಮಾನವರು ವಾಸಿಯಾಗಿದ್ದರು.
ಒಂದು ಕೆ ಜಿ ಎಷ್ಟು ಸುಳ್ಕೊತೀನಿ ನೋಡಿ ಫ್ರೆಂಡ್ಸ್. ಇಷ್ಟೊಂದು ಕಡಲೆ ಬೀಜ ಸುಳ್ದಿದ್ದೀನಿ ಇವಾಗ. ಇಷ್ಟು ಒಂದು ಒಂದು ಕೆ ಜಿ ಒಂದೂವರೆ ಕೆ ಜಿ ಇದೆ. ಇಷ್ಟು ಸುಳಿದಿದ್ದಕ್ಕೆ ಇಷ್ಟು ಸಿಪ್ಪೆ ನೋಡಿ. ಇನ್ನೂ ಇದೆ, ಸಾಕಾಯಿತು ನನಗೆ.
ಏನೋ ನೋಡ್ತಾ ಇದೀಯ ಏನಕ್ಕೆ ಇಷ್ಟೊಂದು ಹೊತ್ತಾಗ್ತೀಯ?
ಇನ್ನೂ ಇದೆ. ಟೈಮ್ ಆಗಲೇ ಹತ್ತು ಗಂಟೆ ಆಯಿತು, ಸ್ಟಾಪ್ ಮಾಡಿದೆ, ಸಾಕಾಯಿತು ಇಷ್ಟು ಸುಳಿದು. ಇದು ಒಂದು ತಿಂಗಳಾಗುತ್ತಿದು, ಆಮೇಲೆ ನೋಡ್ಕೊಳ್ಳೋಣ. ಇನ್ನು ಮಿಕ್ಕಿದ್ದ ಆಮೇಲೆ ಯಾವಾಗ ಟೈಮ್ ಇರುತ್ತೋ ಅವಾಗ ಸುಳಿದ್ರೆ ಆಯಿತು. ಏನು ನಿಮ್ಮದು ಕೆಲಸ? ಓಯ್, ಏನದು ಹೇಳಿದ್ ನೀನು? ಸಾಕಾಗೋಯ್ತು, ಸೊಂಟ ನೋವು ಬಂತು ಅಷ್ಟು ಕಾಯಿ ಸುಳಿಯೋ ಅಷ್ಟೊತ್ತಿಗೆ. ಎರಡು ಬಿಟ್ಟು ಸಖತ್ ನೋವ್ತಾಯ್ತು ಹಿಂಗೆ ಕುಕ್ಕಿ ಕುಕ್ಕಿ. ಆ ಮುಟ್ಟಿದ್ರೆ ನೋವು. ಸಾಕಾಯಿತು. ಒಂದೂವರೆ ಕೆ ಜಿ ಕಾಳು ಸುಳಿಯೋಕ್ಕೆ ಯಾರು ಟೂ ಅವರ್ಸ್ ಕೂತ್ಕೊಂಡು ಸುಳಿದಿದ್ದೀನಿ. ಇವಾಗ ಅದನ್ನು ಎಲ್ಲ ಬಾಂಡ್ಲಿಗೆ ಹಾಕಿದ್ದೀನಿ. ಇವಾಗ ಅದನ್ನೆಲ್ಲ ಕೇರ್ಬಿಟ್ಟು ಡಬ್ಬಕ್ಕೆ ಹಾಕ್ಕೊಂಬೋದಷ್ಟು ಕೆಲಸ. ಇನ್ನು ಅಡುಗೆನೂ ಮಾಡಿಲ್ಲ.
ಈಗ ಮಾಡ್ತೀಯ ಅಡ್ಗೆ?
ಹತ್ತು ಗಂಟೆ ಆಯಿತು, ಅಡುಗೆ ಇಲ್ಲ, ಊಟ ಇಲ್ಲ. ಇವತ್ತೂ ಊಟ.
ಇವಾಗ ಅಡ್ಗೆ ಮಾಡ್ತೀಯ?
ಹೌದು, ನಿದ್ದೆ ಬರ್ತಾಯ್ತು ನನಗೆ. ಇದನ್ನು ಸುಳಿದು ಸುಳಿದು ಸಾಕಾಗಿ ನಿದ್ದೆ ಬರ್ತೈತೆ. ಕೇಳಿಸ್ತಾ? ನಾನು ಹೋಗಿ ಮನಿಕಂತೀನಿ, ಏನು ಅನ್ನ ಮಾಡ್ಕೊಳ್ರಿ.
ನಾನು ಉಂಡಿದ್ದೀನಿ.
ಅನ್ನ ಮಾಡೋವಳೆ, ಸಾರು ಇಲ್ಲ. ಮೊಸರು ತೆಗಿ ಬಾ ಚಿಂಟು ಈಚೆ.
ಈಗ ಹೇಳ್ದೆ ಸಾರು ಎಷ್ಟೊಂದೈತೆ ಅಂತ.
ಸಾರು ಐತೆ, ಒಂದು ಒಬ್ಬರಿಗಾತೈತೆ ಅಷ್ಟು. ಚಿಂಟಿ, ಮೊಸರು ಟಿಫನಲ್ಲಿರೋದು ಈಚೆಗೆ ತೆಗಿ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಬೆಳಿಗ್ಗೆ ಸಿಗ್ತೀನಿ. ನಿದ್ದೆ ಬರ್ತೈತೆ, ಇವಾಗ ಮಲ್ಕೊಂಬಿಡೋದು.